ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಬೆಳಿಗ್ಗೆ ಬೆಳಿಗ್ಗೆನೆ ಶಂಕರ್ ಅವರನ್ನು ಹುಡುಕಿಕೊಂಡು ಅವರ ರೂಮ್ಗೆ ಬಂದಿದ್ದ ಸಿದ್ದು. ನಿನ್ನೆಯಷ್ಟೇ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿದ್ದರಿಂದ ಶಂಕರ್ ಅವರು ಖುಷಿಯಲ್ಲಿ ಇರುತ್ತಾರೆ. ಮೂಡ್ ಚೆನ್ನಾಗಿ ಇರುವಾಗಲೇ ತನ್ನ ಪ್ರೀತಿಯ ಬಗ್ಗೆ ತಿಳಿಸಬೇಕು, ನಂತರ ರಶ್ಮಿಯವರನ್ನು ಮನೆಗೆ ಕರೆದುಕೊಂಡು ಬಂದು ಅಪ್ಪನಿಗೆ ಭೇಟಿ ಮಾಡಿಸಬೇಕು ಎಂದುಕೊಂಡು ಬಂದಿದ್ದ ಸಿದ್ದು. ಒಂದು ವೇಳೆ ತನ್ನ ಪ್ರೀತಿಯನ್ನು ಒಪ್ಪಲಿಲ್ಲ ಎಂದರೆ ಮುಂದೇನು ಮಾಡುವುದು ಎಂಬ ಯೋಚನೆಯೂ ಕಾಡುತ್ತಿತ್ತು. ಆಫೀಸ್ಗೆ ಹೋಗಲೆಂದು ರೆಡಿಯಾಗುತ್ತಿದ್ದರು ಶಂಕರ್. ಅಪ್ಪ ಎಂದು ಸಿದ್ದು ಕರೆದಾಗ ಟೈ ಕಟ್ಟಿಕೊಳ್ಳುತ್ತಿದ್ದವರು ಅವನ ಕಡೆ ನೋಡಿ, ಹ್ಞೂ ಹೇಳು ಸಿದ್ದು ಎಂದು ತಮ್ಮ ಕೆಲಸ ಮುಂದುವರಿಸಿದ್ದರು. ಅಪ್ಪ, ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯ ಬಗ್ಗೆ ಮಾತಾಡಬೇಕಾಗಿತ್ತು. ಮುಖ್ಯವಾದ ವಿಷಯನಾ? ಏನದು? ಅದು ಅಪ್ಪ, ನಾನು ಮದುವೆ ಆಗಬೇಕು ಅಂದ್ಕೊಂಡಿದ್ದೀನಿ. ಅವನ ಮಾತು ಕೇಳಿ ನಕ್ಕ ಶಂಕರ್, ಮದುವೆ ವಯಸ್ಸಾದರೂ ಇನ್ನೂ ನಿನ್ನ ಮದುವೆ ಮಾಡೋದ್ರ ಬಗ್ಗೆ ನಾವು ಯಾರೂ ಮಾತಾಡ್ತಿಲ್ಲ ಅಂತ ನೀನೇ ಬಂದು ನೆನಪಿಸುತ್ತಾ ಇದ್ದೀಯಾ? ನಾನು ಅದ್ರ ಬಗ್ಗೆ ಯೋಚನೆ ಮಾಡಿದ್ದೀನಿ ಸಿದ್ದು. ನಿನಗೆ ಈ ಕಂಪನಿಯ ಜವಾಬ್ದಾರಿ ಕೊಟ್ಟ ನಂತರ ಇದ್ರ ಬಗ್ಗೆ ಮಾತಾಡಬೇಕು ಅಂದ್ಕೊಂಡೆ. ಈಗ ಹೇಗೂ ಕಂಪನಿಯ ಜವಾಬ್ದಾರಿ ತಗೊಂಡಾಯ್ತಲ್ವಾ, ಇನ್ಮೇಲೆ ಹುಡುಗಿ ಹುಡ್ಕೋಣ ಬಿಡು ಎಂದರು. ನಾನು ಹೇಳೋಕೆ ಬಂದ ವಿಷಯ ಅದಲ್ಲ. ನಾನು ಈಗಾಗಲೇ ಒಬ್ಬರನ್ನು ಪ್ರೀತಿ ಮಾಡ್ತಾ ಇದ್ದೀನಿ. ಅವರನ್ನೇ ಮದುವೆ ಆಗೋದರ ಬಗ್ಗೆ ನಿಮ್ಮಲ್ಲಿ ಒಪ್ಪಿಗೆ ಕೇಳೋಕೆ ಬಂದೆ ಎಂದು ಇರೋ ವಿಷಯವನ್ನು ನೇರವಾಗಿ ಹೇಳಿದ. ಮಗನ ಮಾತು ಕೇಳಿ ಕೆಲವು ಕ್ಷಣ ಅವನನ್ನೇ ದಿಟ್ಟಿಸಿ, ಯಾರ ಹುಡುಗಿ? ಅಪ್ಪ, ಅವರ ಹೆಸರು ರಶ್ಮಿ ಅಂತ. ಅವರ ಊರು ಸಹ ಶಿವಮೊಗ್ಗದಲ್ಲೇ ಅಜ್ಜಿ ಮನೆ ಪಕ್ಕನೇ ಇರೋದು. ಅವರ ಅಕ್ಕನಿಗೆ ಮದುವೆ ಆಗಿದೆ, ತಮ್ಮ ಇನ್ನೂ ಓದ್ತಾ ಇದ್ದಾನೆ. ಮನೆ ಜವಾಬ್ದಾರಿ ಇವರೇ ವಹಿಸ್ಕೊಂಡು ಇಲ್ಲೇ ಒಂದು ಪ್ರೈವೇಟ್ ಸ್ಕೂಲ್ನಲ್ಲಿ ಟೀಚರಾಗಿ ಕೆಲಸ ಮಾಡ್ತಾ ಮನೆ ನಿಭಾಯಿಸ್ತಾ ಇದ್ದಾರೆ ಎಂದು ಚಿಕ್ಕದಾಗಿ ವಿವರಿಸಿದ. ಹುಡುಗಿಗೂ ನೀನು ಇಷ್ಟನಾ? ಹೌದು ಅಪ್ಪ, ಅವರಿಗೂ ನಾನಂದರೆ ಇಷ್ಟ.
ನೋಡು ಸಿದ್ದು, ನನ್ನ ಸೊಸೆಯಾಗಿ ಬರೋ ಹುಡುಗಿ ಈ ದೇಸಾಯಿ ಮನೆತನಕ್ಕೆ ತಕ್ಕನಾಗಿರಬೇಕು. ಅಂದರೆ ಆಸ್ತಿ ಅಂತಸ್ತಿನ ಬಗ್ಗೆ ಹೇಳ್ತಿಲ್ಲ. ಅವಳ ಗುಣ, ಸ್ವಭಾವ, ನಡವಳಿಕೆಯಲ್ಲಿ ಈ ಮನೆತನದ ಗೌರವವನ್ನು ಕಾಪಾಡಿಕೊಂಡು ಹೋಗುವಂತಹ ಸೊಸೆಯನ್ನು ತರಬೇಕು ಎಂದ್ಕೊಂಡಿದ್ದೆ. ಆದರೆ ನೀನು ಈಗಾಗಲೇ ನಿನ್ನ ಹುಡುಗಿಯನ್ನು ಹುಡುಕಿಕೊಂಡಿದ್ದೀಯ ಎಂದು ಮಗನ ಮುಖ ನೋಡಿದರು. ಅಂದರೆ ನಿಮ್ಮ ಮಾತಿನರ್ಥ ನಾನು ಈ ಮನೆತನಕ್ಕೆ ತಕ್ಕನಾದ ಹುಡುಗಿಯನ್ನು ಆರಿಸುವಲ್ಲಿ ಎಡವಿರಬಹುದು ಅಂತಾನ ಅಪ್ಪ ಎಂದು ಶಾಂತವಾಗಿ ಕೇಳಿದ. ನಾನು ಹೇಳ್ತಾ ಇರೋದು ಹಾಗಲ್ಲ, ನಿನ್ನ ಸೆಲೆಕ್ಷನ್ ತಪ್ಪಾಗಿರಬಹುದು ಅಂತ ಹೇಳ್ತಿಲ್ಲ. ಈ ಎಲ್ಲ ಗುಣಗಳು ಇರುವ ಸೊಸೆಯನ್ನು ನಾನು ನಿನಗೆ ಹುಡುಕಬೇಕು ಅಂದ್ಕೊಂಡಿದ್ದೆ ಅಂತ ಹೇಳ್ತಾ ಇದ್ದೀನಷ್ಟೆ. ಈಗ ನೀನು ಪ್ರೀತಿಸಿದ್ದೀಯಾ ಅಂದ ಮಾತ್ರಕ್ಕೆ ನಾನು ಆ ಹುಡುಗಿಯನ್ನು ಒಪ್ಕೊಳ್ಳಲು ಸಿದ್ಧವಿಲ್ಲ. ನಾನು ಆ ಹುಡುಗಿಯನ್ನು ಮೊದಲು ಭೇಟಿ ಮಾಡಬೇಕು. ಅವಳು ನಾನಂದುಕೊಂಡ ಹಾಗೆ ಇದ್ದರೆ ನಿಮ್ಮಿಬ್ಬರ ಮದುವೆಗೆ ನನ್ನದೇನೂ ಅಭ್ಯಂತರ ಇಲ್ಲ. ಒಂದು ವೇಳೆ ಆ ಹುಡುಗಿ ನನಗೆ ಇಷ್ಟ ಆಗಲಿಲ್ಲ ಎಂದರೂ ಕೂಡ ಆಗಲೂ ನಿಮ್ಮಿಬ್ಬರ ಮದುವೆಗೆ ನಾನು ಅಡ್ಡಿ ಮಾಡಲ್ಲ. ಯಾಕಂದರೆ ಈಗಾಗಲೇ ಪ್ರೀತಿಸುತ್ತಿರುವ ಹುಡುಗಿಯನ್ನು ನಾನು ಬೇಡ ಅಂದ ಮಾತ್ರಕ್ಕೆ ನೀನು ಬಿಡುವುದಿಲ್ಲ ಎಂದು ನನಗೆ ಗೊತ್ತು. ಸೊ ನಿಮ್ಮಿಬ್ಬರ ಮದುವೆಗೆ ನಾನು ತೊಂದರೆ ಕೊಡಲ್ಲ. ಬಟ್ ಆಗ ಅವಳು ಬರೀ ನಿನ್ನ ಹೆಂಡತಿಯಾಗಿರುತ್ತಾಳೆ ವಿನಃ ಈ ಮನೆಯ ಸೊಸೆಯಾಗಿ ಅಲ್ಲ. ಇಷ್ಟರ ಮೇಲೆ ನಿನಗೆ ಬಿಟ್ಟಿದ್ದು. ಅಂದಹಾಗೆ ನಾಳೆನೇ ಅವಳನ್ನು ಕರ್ಕೊಂಡು ಬಾ, ಅವಳ ಜೊತೆ ಮಾತಾಡಿ ನನ್ನ ನಿರ್ಧಾರ ತಿಳಿಸ್ತೀನಿ ಎಂದು ಹೇಳಿ ಹೋದರು. ಅವರ ಪ್ರಕಾರ ರಶ್ಮಿ ಮೊದಲೇ ಮಿಡಲ್ ಕ್ಲಾಸ್ ಹುಡುಗಿ. ಅವರ ಮನೆ ಪರಿಸ್ಥಿತಿ ನೆನೆದರೆ ದುಡ್ಡಿನ ಅವಶ್ಯಕತೆ ತುಂಬ ಇರುತ್ತೆ. ಸೊ ಎಲ್ಲಿ ದುಡ್ಡಿಗೋಸ್ಕರ ಪ್ರೀತಿಯ ಹೆಸರಿನಲ್ಲಿ ತನ್ನ ಮಗನ ಹಿಂದೆ ನಾಟಕವಾಡುತ್ತಾ ಇರಬಹುದೇನೋ ಎಂದು ಯೋಚಿಸಿ ಅವಳನ್ನು ನೇರವಾಗಿ ಭೇಟಿ ಮಾಡಬೇಕು ಎಂದುಕೊಂಡು ಹಾಗೆ ಹೇಳಿದರು ಶಂಕರ್ ಅವರು. ಸಿದ್ದುಗೆ ತನ್ನ ಅಪ್ಪನ ಮಾತಿನಿಂದ ತಲೆ ಕೆಟ್ಟಂತಾಯಿತು. ನನ್ನ ಹೆಂಡತಿಯಾಗಿ ಇರ್ತಾಳೆ, ಈ ಮನೆ ಸೊಸೆಯಾಗಿ ಇರಲ್ಲ ಎಂದರೆ ಏನರ್ಥ? ಮದುವೆಯಾಗಿ ನಾನು ನನ್ನ ಹೆಂಡತಿ ಜೊತೆ ಸಪ್ರೇಟಾಗಿರಬೇಕು ಅಂತನಾ ಎಂದು ತನ್ನಲ್ಲೇ ಅಂದುಕೊಂಡು, ಛೆಛೆ, ಅವ್ರ ಮನೆ ಬಿಟ್ಟು ಹೋಗೋ ಬಗ್ಗೆ ಮಾತಾಡಲಿಲ್ಲ. ಅವ್ರ ಮಾತಿನರ್ಥ ನನ್ನ ಹೆಂಡತಿಯಾಗಿ ಈ ಮನೆಯಲ್ಲೇ ಇರುತ್ತಾರೆ, ಆದರೆ ಆ ಮನೆ ಸೊಸೆಯಾಗಿ ಅವರನ್ನು ಒಪ್ಪಿಕೊಳ್ಳಲ್ಲ ಅನ್ನೋದು. ಬಟ್ ಅದು ಹೇಗಾಗುತ್ತೆ? ನನ್ನ ರಶ್ಮಿನ ಎಲ್ಲರೂ ಬೇಡವಾದವಳ ಹಾಗೆ ತಿರಸ್ಕಾರದಿಂದ ನೋಡೋದನ್ನು ನನಗೆ ಸಹಿಸೋಕ್ಕಾಗಲ್ಲ.
ನನ್ನ ನಂಬಿ ಬರುವವರನ್ನು ಚೆನ್ನಾಗಿ ನೋಡಿಕೊಳ್ಳಬೇಕಾದದ್ದು ನನ್ನ ಕರ್ತವ್ಯ. ಮದುವೆಯಾದ ಮೇಲೆ ನಮ್ಮಲ್ಲಿ ಅವರೂ ಒಬ್ಬರಾಗಬೇಕು ಅನ್ನೋದು ನನ್ನ ಆಸೆ. ಅವರನ್ನು ಹೊರಗಿನವರ ತರಹ ನೋಡೋದು ನನಗೆ ಇಷ್ಟ ಆಗಲ್ಲ. ಮುಖ್ಯವಾಗಿ ಇದಕ್ಕೆ ರಶ್ಮಿ ಅವರು ಸಹ ಒಪ್ಪಲ್ಲ. ನಾನು ಪ್ರಪೋಸ್ ಮಾಡೋ ದಿನಾನೇ ಅವರು ಸ್ಪಷ್ಟವಾಗಿ ಹೇಳಿದ್ದರು, ನಿಮ್ಮಪ್ಪ ನನ್ನನ್ನು ಒಪ್ಪೋದಿಲ್ಲ, ಅವರ ಒಪ್ಪಿಗೆ ಇಲ್ಲದೆ ನಾನು ನಾವು ಮದುವೆ ಆಗೋದು ಇಷ್ಟ ಇಲ್ಲ ಅಂತ ಆವತ್ತೇ ಹೇಳಿದರು. ಬಟ್ ಎಷ್ಟೇ ಕಷ್ಟ ಆದರೂ ಅಪ್ಪನನ್ನು ಒಪ್ಪಿಸೋ ಜವಾಬ್ದಾರಿ ನನ್ನದು ಎಂದು ಮಾತು ಕೊಟ್ಟಿದ್ದೆ. ಆದರೆ ಈಗ ಅಪ್ಪ ಒಪ್ಪಲಿಲ್ಲ ಅಂದರೆ ಮುಂದೆ ಏನು ಮಾಡೋದು? ನನಗೆ ಇಬ್ಬರಲ್ಲಿ ಒಬ್ಬರಿಗೆ ನೋವಾದರೂ ಸಹಿಸೋಕೆ ಆಗಲ್ಲ. ನನಗೆ ಇಬ್ಬರೂ ಬೇಕು. ದೇವ್ರೇ ಪ್ಲೀಸ್ ಅಪ್ಪ ರಶ್ಮಿನ ಒಪ್ಪೋ ಹಾಗೆ ಮಾಡು ಎಂದು ದೇವರಲ್ಲಿ ಬೇಡಿಕೊಂಡು. ಛೆ, ನಾನು ಯಾಕೆ ಆಗ್ಲಿಂದ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೀನಿ? ಅವರೇನು ನೀನು ಪ್ರೀತಿ ಮಾಡ್ತಾ ಇರೋದು ಇಷ್ಟ ಇಲ್ಲ ಅಂತ ಹೇಳಿಲ್ವಲ್ಲ. ಈ ಮನೆ ಸೊಸೆ ಆಗೋ ಅರ್ಹತೆ ಇಲ್ಲ ಅಂದರೆ ಮಾತ್ರ ನಾನು ಒಪ್ಪಲ್ಲ ಅಂದಿದ್ದು. ನನ್ನ ರಶ್ಮಿಗೆ ಅಪ್ಪ ಹೇಳಿದ ಎಲ್ಲ ಕ್ವಾಲಿಟೀಸ್ ಕೂಡ ಇದೆ. ಸೊ ಚಿಂತೆ ಮಾಡೋ ಅಗತ್ಯ ಇಲ್ಲ, ಅವರು ಅಪ್ಪನಿಗೆ ಇಷ್ಟ ಆಗೇ ಆಗ್ತಾರೆ ಎಂದು ತನ್ನ ಯೋಚನೆಗಳಿಗೆ ಪೂರ್ಣ ವಿರಾಮ ಇಟ್ಟಿದ್ದ. ಶಂಕರ್ ಅವರು ಹೇಳಿದ ವಿಷಯವನ್ನು ತಿಳಿಸೋಕೆ ಆಫೀಸ್ ಮುಗಿಸಿಕೊಂಡು ನೇರವಾಗಿ ರಶ್ಮಿ ಮನೆಗೆ ಬಂದಿದ್ದ ಸಿದ್ದು. ಡೋರ್ ಬೆಲ್ ಆದ ಸದ್ದಿಗೆ ರಶ್ಮಿನೇ ಬಂದು ಬಾಗಿಲು ತೆರೆದಳು. ಅಲ್ಲಿ ನಗುತ್ತಾ ನಿಂತಿದ್ದ ಸಿದ್ದುವನ್ನು ನೋಡಿದ ರಶ್ಮಿ ಖುಷಿಯಿಂದ ಹೋಗಿ ಅವನನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಬಿಟ್ಟಳು. ಸಿದ್ದು ಕೆಲಸದಲ್ಲಿ ಬ್ಯುಸಿ ಇದ್ದ ಕಾರಣ ಇಬ್ಬರೂ ಒಬ್ಬರಿಗೊಬ್ಬರು ಭೇಟಿಯಾಗಿ ಹತ್ತಿರತ್ತಿರ ಒಂದು ತಿಂಗಳೇ ಆಗಿತ್ತು. ಅವಳು ಅಪ್ಪಿಕೊಂಡ ರೀತಿಯಿಂದಲೇ ಹೇಳಬಹುದಿತ್ತು ಇಷ್ಟು ದಿನ ಅವಳು ಅವನನ್ನು ಎಷ್ಟು ಮಿಸ್ ಮಾಡಿಕೊಂಡಿದ್ದಾಳೆ ಎಂದು. ಅವಳು ಹಾಗೆ ತಬ್ಬಿಕೊಂಡಿದ್ದನ್ನು ನೋಡಿದ ಸಿದ್ದು ನಕ್ಕು ಅವನು ಅವಳನ್ನು ಅಪ್ಪಿಕೊಂಡ. ಸ್ವಲ್ಪ ಸಮಯ ಇಬ್ಬರೂ ಏನೂ ಮಾತಾಡದೆ ಮೌನವಾಗಿ ಒಬ್ಬರ ಇರುವಿಕೆಯನ್ನು ಮತ್ತೊಬ್ಬರು ಫೀಲ್ ಮಾಡುತ್ತಿದ್ದರು. ಅಲ್ಲಿ ಮಾತಿಗಿಂತ ಮೌನವೇ ಹಿತ ಎನ್ನಿಸುತ್ತಿತ್ತು. ಸುಮಾರು ಹೊತ್ತು ಹಾಗೇ ಇದ್ದ ನಂತರ ರಶ್ಮಿ ತನ್ನನ್ನು ಬಿಡುವ ಯಾವುದೇ ಯೋಚನೆ ಕಾಣದಿದ್ದಾಗ, ರೀ ರಶ್ಮಿ, ಇನ್ನೂ ಎಷ್ಟೊತ್ತು ಬಾಗಿಲಲ್ಲೇ ನಿಲ್ಲಬೇಕು ರೀ? ಮನೆ ಒಳಗೆ ಕರೆಯದೆ ಹೀಗೆ ಒಂದು ಹಗ್ ಕೊಟ್ಟು ವಾಪಸ್ ಕಳಿಸೋ ಪ್ಲ್ಯಾನ್ ಏನಾದರೂ ಮಾಡಿದ್ದೀರಾ ಹೇಗೆ ಎಂದು ಮೆಲ್ಲಗೆ ಅವಳ ಕಿವಿಯ ಬಳಿ ಹೇಳಿದ.
ಇಷ್ಟು ಸಮಯ ಅವನ ಅಪ್ಪುಗೆಯಲ್ಲಿ ಜಗವನ್ನೇ ಮರೆತಿದ್ದ ರಶ್ಮಿ ಅವನ ಧ್ವನಿಗೆ ವಾಸ್ತವಕ್ಕೆ ಬಂದಳು. ಅವನ ಅಪ್ಪುಗೆಯಿಂದ ಹೊರಗೆ ಬಂದ ರಶ್ಮಿ ಅವನ ಮುಖದ ತುಂಬ ಮುತ್ತಿಡಲು ಶುರು ಮಾಡಿದಳು. ಸಿದ್ದುಗಂತೂ ಆಶ್ಚರ್ಯದ ಮೇಲೆ ಆಶ್ಚರ್ಯವಾಗುತ್ತಿತ್ತು. ಅವನಾಗಿ ಅವನೇ ಕೇಳಿದರೂ ಒಂದು ಮುತ್ತು ಕೊಡೋಕೂ ಹಿಂದು ಮುಂದು ನೋಡುತ್ತಿದ್ದ ರಶ್ಮಿ ಇಂದು ಕೇಳದೇನೆ ಹಗ್ ಜೊತೆಗೆ ಇಷ್ಟೊಂದು ಮುತ್ತು ಕೊಡುತ್ತಿರುವುದನ್ನು ನಂಬದಾಗಿದ್ದ. ಅವಳಿಗೆ ತೃಪ್ತಿಯಾಗುವಷ್ಟು ಅವನಿಗೆ ಮುತ್ತು ಕೊಟ್ಟ ರಶ್ಮಿ ಅವನ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಕಣ್ಣು ತುಂಬಿಕೊಂಡು ಅವನ ಕಣ್ಣನ್ನೇ ದಿಟ್ಟಿಸುತ್ತಾಳೆ. ಅವಳ ಈ ಬದಲಾವಣೆಗೆ ಕಾರಣ ಇಂಚರ. ಪ್ರೀತಿಯನ್ನು ಕಳೆದುಕೊಂಡು ಇಂಚರ ಪಟ್ಟ ಪಾಡನ್ನು ತುಂಬ ಹತ್ತಿರದಿಂದ ನೋಡಿದ ರಶ್ಮಿಗೆ ಅವಳ ಜಾಗದಲ್ಲಿ ತನ್ನನ್ನು ಕಲ್ಪಿಸಿಕೊಂಡವಳ ಮನಸ್ಸು ಒದ್ದಾಡಿ ಹೋಗಿತ್ತು. ತಮ್ಮ ಪ್ರೀತಿಗೆ ಎರಡೂ ಮನೆಯಿಂದ ಒಪ್ಪಿಗೆ ಸಿಗದೇ ಇದ್ದರೆ ಎಲ್ಲಿ ತಾನೂ ತನ್ನ ಪ್ರೀತಿಯನ್ನು ಕಳೆದುಕೊಂಡು ಬಿಡುತ್ತೀನೋ ಎಂದು ಹೆದರಿದ ರಶ್ಮಿಗೆ ಇಂದು ಅಚಾನಕ್ಕಾಗಿ ಬಂದ ಸಿದ್ದುವನ್ನು ನೋಡಿ ತನ್ನ ಭಾವನೆಗಳನ್ನು ತಡೆಹಿಡಿಯಲು ಆಗದೆ ಹೀಗೆ ಅವನನ್ನು ತಬ್ಬಿ ಮುದ್ದು ಮಾಡಿದ್ದಳು. ಮುಂದುವರಿಯುವುದು.